ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕರ್ನಲ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂತಂದರೆ, ಆಲ್ರೆಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ತುಂಬ ಚೆನ್ನಾಗಿ ಟ್ರೋಲ್ ಆಗಿ ಹರಿದಾಡ್ತಿರೋ ವಿಚಾರದ ಬಗ್ಗೆನೇ ನಾನು ಇವತ್ತು ಮಾತಾಡಬೇಕು ಅಂತ ಬಂದಿದ್ದೀನಿ. ಸ್ನೇಹಿತರೆ, ಮೊನ್ನೆ ತಾನೇ ಒಂದು ಸಿನಿಮಾ ತೆರೆ ಕಾಣುತ್ತೆ. ಅದರ ಹೆಸರು ಕುಲದಲ್ಲಿ ಕೀಳ್ಯಾವುದು. ಅದರಲ್ಲಿ ಮಡೆನೂರು ಮನು ಅವರು ಆ್ಯಕ್ಟ್ ಮಾಡಿದ್ದಾರೆ. ಆ ಸಿನಿಮಾ ತೆರೆ ಕಾಣುವ ಹಿಂದಿನ ದಿನವೇ ಆ ಮಡೆನೂರು ಮನು ಅವರ ಮೇಲೆ ಒಂದು FIR case ಆಗುತ್ತೆ. ಅದು ಯಾಕೆ ಕೇಸ್ ಆಯಿತು, ಅದು ಯಾಕೆ FIR ಆಯಿತು ಅನ್ನೋದನ್ನು ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಒಂದು ತುಂಬ ಬೇಜಾರಾಗುವಂಥ ಸಂಗತಿ ಇದೆ, ಅದರ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ ಸ್ನೇಹಿತರೆ. ಈಗಾಗಲೇ ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ, ಈಗಾಗಲೇ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ವಾಯ್ಸ್, ಒಂದು ರೆಕಾರ್ಡ್ ಓಡಾಡ್ತಿದೆ, ನೀವೆಲ್ಲ ಕೇಳಿಸ್ಕೊಂಡಿದ್ದೀರಾ. ನಾನು ಕೂಡ ಕೇಳಿಸ್ಕೊಂಡಿದ ತಕ್ಷಣ ನನಗೆ ತುಂಬ ಬೇಜಾರಾಯಿತು, ಅದಕ್ಕೋಸ್ಕರ ನಾನು ಮಾತಾಡಬೇಕು ಅಂತ ಬಂದಿದ್ದೀನಿ. ಆದರೆ ಇವಾಗಲೂ ಕೂಡ ನನಗೂ ಕ್ಲಾರಿಟಿ ಇಲ್ಲ, ಅದು ಯಾರ್ದು ವಾಯ್ಸು, ಅದನ್ನು ಯಾರು ಮಾತಾಡಿದ್ದಾರೆ ಅಂತ. ಸುಮಾರು ಜನ ಒಬ್ಬೊಬ್ಬರು ಒಂದೊಂದು ಥರ ಮಾತಾಡ್ತಾರೆ, ಅದಕ್ಕೋಸ್ಕರ ನನಗೆ ಕ್ಲಾರಿಟಿ ಇಲ್ಲ. ಆದರೆ ಆ ವಾಯ್ಸನ್ನು ಕೇಳಿದ ತಕ್ಷಣ ನನಗೆ ಬೇಜಾರಾಯಿತು ಸ್ನೇಹಿತರೆ. ಬಹುಶಃ ಯಾರಿಗೂ ಆ ಧೈರ್ಯ ಬರಲ್ವೇನೋ, ಅಷ್ಟೊಂದು ಧೈರ್ಯ ಹೇಗೆ ಬಂತು ಅಂತಲೇ ಗೊತ್ತಿಲ್ಲ. ಅದನ್ನು ಮಾತಾಡಿರೋರು ಅಷ್ಟೊಂದು ಧೈರ್ಯ ಹೇಗೆ ಬಂತು ಅಂತ ಗೊತ್ತಿಲ್ಲ. ಯಾಕಂದರೆ ಕನ್ನಡ ಚಿತ್ರರಂಗದಲ್ಲಿ ತುಂಬ ದೊಡ್ಡ ದೊಡ್ಡ ನಟರ ಬಗ್ಗೆ ತುಂಬ ಕೀಳುವಾಗಿ, ತುಂಬ ಕೆಟ್ಟದಾಗಿ ಮಾತಾಡಿದ್ದಾರೆ. ಅದು ಕೇಳಿದ ತಕ್ಷಣ ಯಾರಿಗಾದ್ರೂ ಕೋಪ ಬರುತ್ತೆ, ಯಾರಿಗಾದ್ರೂ ಬೇಜಾರಾಗುತ್ತೆ. ಅದೇ ನನಗೆ ಆಗಿದ್ದು, ಅದಕ್ಕೋಸ್ಕರ ನಾನು ಮಾತಾಡಬೇಕು ಅಂತ ಬಂದಿದ್ದೀನಿ ಸ್ನೇಹಿತರೆ. ಆ ಒಂದು ವಾಯ್ಸಲ್ಲಿ ಏನಿದೆಯಪ್ಪ ಅಂತಂದರೆ, ಇನ್ನೊಂದು 5-6 ವರ್ಷದಲ್ಲಿ shivarajkumar ಅವರು ಸತ್ತೋಗ್ತಾರೆ. ಆಲ್ರೆಡಿ ದರ್ಶನ್ ಸತ್ತೋಗಿದ್ದಾನೆ. ಇನ್ನೊಂದು ಇದ್ದರೆ ಒಂದು 5-6, 7 ವರ್ಷ ಇರ್ತಾರೆ. ಅದರಲ್ಲಿ ಒಂದು ಎರಡು ಸಿನಿಮಾ ಮಾಡ್ತಾರೆ. ಅದು ಸಿನಿಮಾ ಏನು ಓಡಲ್ಲ, ಸುಮ್ಮನೆ ಒಂದು ಫ್ಯಾನ್ ಕ್ರೇಜ್ ಇರುತ್ತೆ, ಅದು ಕ್ರೇಜ್ ಹಂಗೆ ಇರುತ್ತೆ. ಇನ್ನೊಂದು 5-6 ವರ್ಷದಲ್ಲಿ ಧ್ರುವ ಸರ್ಜಾ ಸತ್ತೋಗ್ತಾನೆ. ಇವರ ಮೂರು ಜನಕ್ಕೂ ಕಾಂಪಿಟೇಷನ್ ಆಗಿ ಕೊಡೋಕೆ ಬಂದಿರೋದು ಗಂಡುಗಲಿ ನಾನು ಅಂತ ವಾಯ್ಸಲ್ಲಿ ಹೇಳ್ತಾರೆ. ಸ್ನೇಹಿತರೆ, ಕನ್ನಡ ಚಿತ್ರರಂಗವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ದೊಡ್ಡ ದೊಡ್ಡ ಕಲಾವಿದರು ಇವರೆಲ್ಲ. ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹಿರಿಯ ಜೀವ ನಮ್ಮ shivarajkumar ಅವರು. ನಿನ್ನೆ ಮೊನ್ನೆನೇ ತಾನೇ ಪಾಪ ಏನೋ ಕಾಯಿಲೆ ಅನ್ಕೊಂಬಿಟ್ಟು ಫಾರಿನ್ಗೆ ಹೋಗಿ ತೋರಿಸ್ಕೊಂಡು ಮರುಜೀವ ಪಡ್ಕೊಂಡು ಏನೋ ಸ್ವಲ್ಪ ನೆಮ್ಮದಿಯಾಗಿ ಇವಾಗಿದ್ದಾರೆ ಅವರು. ಇನ್ನು ದರ್ಶನ್ ಅವ್ರನ್ನ ನೋಡೋಕೆ ಹೋದರೆ ಪಾಪ ಯಾರ ಜೀವನದಲ್ಲಿ ಏನು ಪ್ರಾಬ್ಲಮ್ಸ್ ಬರಲ್ಲ ಹೇಳಿ. ಅವ್ರ ಜೀವನದಲ್ಲಿ ಏನೋ ಒಂದು ನಡಿಬಾರ್ದಾಗಿತ್ತು, ನಡೆದು ಹೋಯ್ತು. ಅದರಿಂದ ಹೊರಗಡೆ ಬಂದು ಈಗ ಸುಧಾರಿಸ್ಕೊಂಡು ಅವ್ರ ಪಾಡಿಗೆ ಅವ್ರು ಏನೋ ಒಂದು ಕಡೆ ಚೆನ್ನಾಗಿದ್ದಾರೆ. ಅಂಥವ್ರ ಬಗ್ಗೆ ದರ್ಶನ್ ಸತ್ತೋಗಿದ್ದಾನೆ ಆಲ್ರೆಡಿ ಅಂತ ಮಾತಾಡ್ತಾರೆ. ಧ್ರುವ ಸರ್ಜಾ ಇನ್ನೇನು 7-8 ವರ್ಷ ಇರ್ತಾರೆ, ಇದ್ದರೆ ಇವ್ರು ಮೂರು ಜನಕ್ಕೂ ಕಾಂಪಿಟೇಷನ್ ಕೊಡೋಕೆ ಬಂದಿರೋ ಗಂಡುಗಲಿ ನಾನು ಅಂತ ಹೇಳ್ಕೊತಾರೆ. ಇವರೆಲ್ಲ ಸಿನಿಮಾದಲ್ಲಿ ಇನ್ನೂ ಅಂಬೆಗಾಲು ಕೂಡ ಇಟ್ಟಿಲ್ಲ ಸ್ನೇಹಿತರೆ. ಇಂಥವ್ರು ಇಂಥ ದೊಡ್ಡ ದೊಡ್ಡ ಕಲಾವಿದ್ರ ಬಗ್ಗೆ ಮಾತಾಡ್ತಾರೆ. ಕುಡಿದು ಮಾತಾಡ್ತಾರೋ ಅಥವಾ ಬೇಕು ಅಂತ ಮಾತಾಡ್ತಾರೋ ಹೆಂಗೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಇದು ಯಾರು ಮಾತಾಡಿದ್ರಂತ ಇನ್ನೂ ಕೂಡ ಕ್ಲಾರಿಟಿ ಇಲ್ಲ. ನನ್ನ ಕಡೆಯಿಂದ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದು ಯಾರು ಮಾತಾಡಿದ್ರಂತ ಕ್ಲಾರಿಟಿ ಇಲ್ಲ. ಆದರೆ ವಾಯ್ಸ್ ಕೇಳಿಸಿದ ತಕ್ಷಣ ನನಗೆ ಬೇಜಾರಾಯಿತು ಅಂತ ನಾನು ಮಾತಾಡೋಕೆ ಬಂದಿದ್ದೀನಿ ಸ್ನೇಹಿತರೆ.